ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಇವತ್ತೇನಪ್ಪ ವಿಷಯ ಅಂದರೆ, ನಮ್ಮ ಏರಿಯಾದಲ್ಲಿ ಇವತ್ತು ಕನ್ನಡ ರಾಜ್ಯೋತ್ಸವ ಮಾಡಿದರು. ಅಂದರೆ ಭಾನುವಾರ ಒಂಬತ್ತನೇ ತಾರೀಕು ಮಾಡಿರೋದು ರಾಜ್ಯೋತ್ಸವ. ಅವರು ಒಂದನೇ ತಾರೀಕು ಮಾಡಿಲ್ಲ ಇಲ್ಲಿ. ಇವತ್ತು ಕನ್ನಡ ರಾಜ್ಯೋತ್ಸವ ಮತ್ತು ಶಂಕರ್ನಾಗ್ ಬರ್ತಡೇ ಎರಡು ಒಂದೇ ದಿವಸ ಮಾಡಿದ್ದಾರೆ ಇಲ್ಲಿ. ನಮ್ಮ ಏರಿಯಾದಲ್ಲಿ ಅಂದರೆ ನಾಗಶೆಟ್ಟಿಹಳ್ಳಿ ಬಸ್ ಸ್ಟಾಪು, ಬೆಂಗಳೂರು. ಇದು ಬಸ್ ಸ್ಟಾಪು ನಾಗಶೆಟ್ಟಿಹಳ್ಳಿ ಆಟೋದ ಆಟೋ ಆಟೋ ಓಡಿಸ್ತಾರಲ್ವ, ಅವರೆಲ್ಲ ಸೇರಿ ಮಾಡಿರೋದು ಇದು. ಅಂದರೆ ನಮ್ಮ ಮನೇಲಿ ಯಜಮಾನ್ರು ಆಟೋ ಓಡಿಸ್ತಾರೆ, ಅವರು ಎಲ್ಲನೂ ಸೇರಿ ವರ್ಷ ವರ್ಷವೂ ಸಹ ಇಲ್ಲಿ ಕನ್ನಡ ರಾಜ್ಯೋತ್ಸವ ಮಾಡ್ತಾರೆ ಇಲ್ಲಿ. ಇಲ್ಲಿ ಮತ್ತೆ ಏನು ಮಾಡಿದ್ರು ಅಂದರೆ, ಇಲ್ಲಿ ಬೆಳಗ್ಗೆನೇ ಒಂಬತ್ತು ಗಂಟೆಗೇನೆ ಫ್ಲಾಗ್ ಹಾರಿಸಿ ಧ್ವಜಾರೋಹಣ ಮಾಡಿ ಮಕ್ಕಳಿಗೆ, ಅಂದರೆ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಬುಕ್ಸುಗಳು ವಿತರಣೆ ಮಾಡಿದ್ರು. ಮತ್ತು ಅನ್ನದಾನ ಮಾಡಿದರು. ಮತ್ತು ಅಂದರೆ ಆಟೋ ಚಾಲಕರೆಲ್ಲರೂ ಅವರ ಆಟೋಗಳು ಸಹ ಅವತ್ತೇ ಪೂಜೆ ಮಾಡಿದ್ರು ಇಲ್ಲಿ. ಇದು ನಾಗಶೆಟ್ಟಿಹಳ್ಳಿ ಬಸ್ ಸ್ಟಾಪಲ್ಲಿ ಮಾಡಿರೋದು, ಬಸ್ ಸ್ಟಾಪ್ ಹತ್ರನೇ ಮಾಡಿರೋದು. ಇದು ಒಂದು ಕಾರಿಗೆ ಶಂಕರ್ನಾಗ್ ಅವ್ರ ಫೋಟೋನ ಇಟ್ಟು ಅಲಂಕಾರ ಮಾಡಿದ್ದಾರೆ ಇದು. ಮತ್ತು ಸಂಜೆ ಆರು ಗಂಟೆಗೆ ಏಳು ಗಂಟೆ ಆರು ಗಂಟೆಗೆ ಆರ್ಕೆಸ್ಟ್ರಾ ಇತ್ತು ಈಶ್ವರ್ ಮೆಲೋಡೀಸ್ ವದಂತಿಯಿಂದ ಅವರಿಗೆ. ಮತ್ತು ನೈಟು ಹಿರಿಯ ನಾಗರಿಕರಿಗೆ ಕಂಬಳಿ ವಿತರಣೆ ಮಾಡಿದ್ರು. ಮತ್ತು ಊರಿನ ಮುಖ್ಯ ಅತಿಥಿಗಳು ಸಹ ಸನ್ಮಾನ ಮಾಡಿದ್ರು ಇಲ್ಲಿ. ನಾವು ಬೆಳಗ್ಗೆ ಒಂದು ಹತ್ತುವರೆ ಹಂಗೆ ಹೋಗಿದಾಗ ಎಲ್ಲನೂ ಫಂಕ್ಷನ್ ಎಲ್ಲ ಮಾಡ್ತಾಯಿದ್ರು. ನಾವು ಹೋಗಿ ಸ್ವಲ್ಪ ಅಲ್ಲೇ ಟೊಮಟೊ ಬಾತು, ಕೇಸರಿ ಬಾತು, ಮತ್ತು ಕೇಕು, ಲಾಡು, ಆಮೇಲೆ ಬಾದುಷ ಎಲ್ಲ ಮಾಡಿದರು. ಅಂದರೆ ಈ ಸತಿ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದರು ಈ ಸತಿ. ಇದೆಲ್ಲ ನೈಟು ಅಂದರೆ ಇದು ಆರ್ಕೆಸ್ಟ್ರಾ ಇತ್ತಲ್ವ, ವಾದ್ಯಗೋಷ್ಠಿ ಇತ್ತಲ್ವ, ಅದರಲ್ಲೆಲ್ಲನೂ ಹೋಗಿದ್ವಿ. ಸದ್ಯ ಸಂಜೆ ಒಂದು ಏಳು ಗಂಟೆಗೆ ಹೋಗಿ ಹತ್ತು ಗಂಟೆ ಗಂಟೆ ಇದ್ದು ಬಂದ್ರಿ ನಾವಿಲ್ಲಿ. ಅದೇ ಹಾಡುಗಳು ವೀಡಿಯೋ, ಡ್ಯಾನ್ಸ್ಗಳ ವೀಡಿಯೋನೆಲ್ಲ ವೀಡಿಯೋ ಮಾಡಿಕೊಂಡು ಹಾಕ್ತಾಯಿದ್ದೀನಿ ಇಲ್ಲಿ. ಈ ನಾಗಶೆಟ್ಟಿಹಳ್ಳಿ ಬಸ್ ಸ್ಟಾಪಲ್ಲಿ ವರ್ಷ ವರ್ಷವೂ ಸಹ ಮಾಡ್ತಾರೆ ಗ್ರ್ಯಾಂಡಾಗಿ ಇಲ್ಲಿ. ಯಜಮಾನ್ರು ಆಟೋ ಓಡಿಸ್ತಾರೆ, ಅದರಿಂದ ಅಲ್ಲಿ ಆಟೋದವರೆಲ್ಲನೂ ಸೇರಿಕೊಂಡು ಈ ರಾಜ್ಯೋತ್ಸವನ ಮಾಡ್ತಾರೆ. ಹೋದ ವರ್ಷ ಎಲ್ಲನೂ ಆರ್ಕೆಸ್ಟ್ರಾ ಇಟ್ಟಿರಲಿಲ್ಲ, ಈ ವರ್ಷವೇ ಇಟ್ಟಿರೋದು ಆರ್ಕೆಸ್ಟ್ರಾ. ತುಂಬ ಚೆನ್ನಾಗಿ ಮಾಡಿದ್ರು. ನಾನು ನಮ್ಮ ಮನೇಲಿ ನಾನು ನನ್ನ ಮಗಳು ಎಲ್ಲ ಹೋಗಿ ಆರ್ಕೆಸ್ಟ್ರಾ ಎಲ್ಲ ಸಂಜೆ ಮೇಲೆ ಹೋಗಿ ಆರ್ಕೆಸ್ಟ್ರಾ ಎಲ್ಲ ನೋಡಿಕೊಂಡು ಬಂದ್ರಿ. ತುಂಬ ಚೆನ್ನಾಗಿ ಹಾಡುಗಳೆಲ್ಲ ಹೇಳಿದ್ರು ಇಲ್ಲಿ. ಈ ಈ ಸತಿ ಅಂದರೆ ವರ್ಷ ವರ್ಷವೂ ಮಕ್ಕಳಿಗೆ ಸ್ಕೂಲ್ ಅಂದರೆ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಬುಕ್ಸು, ಮತ್ತು ವಯಸ್ಸಾದವರಿಗೆ ಸ್ಯಾ ಸೀರೆಗಳು, ಮತ್ತು ಕಂಬಳಿಗಳು ಎಲ್ಲ ವಿತರಣೆ ಮಾಡ್ತಾಯಿದ್ರು ಇಲ್ಲಿ. ಬೆಳಗ್ಗೆನೇ ಫ್ಲಾಗ್ ಎಲ್ಲ ಹಾರಿಸಾದ್ಮೇಲೆ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಬುಕ್ಸುಗಳು ಮತ್ತು ಅಂದರೆ ಸೀರೆಗಳು, ವಯಸ್ಸಾದವ್ರಿಗೆ ಸೀರೆಗಳು ಸಹ ವಿತರಣೆ ಮಾಡಿದ್ರು. ಅಲ್ಲೇ ಬೆಳಗ್ಗೆನೇ ಮಾಡಿದ್ರು ಅದು. ನೈಟ್ ಬಂದು ಕಂಬಳಿಗಳು ವಿತರಣೆ ಮಾಡಿದ್ರು, ಬೆಡ್ಶೀಟನ್ನು ವಿತರಣೆ ಮಾಡಿದ್ರು ಇಲ್ಲಿ. ನೋಡಿ, ಇದು ತಿರುಪತಿ ದೇವ್ರದ್ದು ಅಲ್ಲಿ ವಾದ್ಯಗೋಷ್ಠಿಯಲ್ಲಿ ಹಾಡು ಹೇಳಿ ಹಾಡು ಹಾಕಿದ್ರದು. ಅದು ದೇವರು ತಿರುಪತಿ ಎಲ್ಲ ಅಲಂಕಾರ ಮಾಡಿ ಕರ್ಕೊಂಡು ಬಂದು ನಿಲ್ಲಿಸಿ ಹಾಡು ಹೇಳಿದ್ರು. ಮತ್ತು ಊರಿನ ಮುಖ್ಯ ಅತಿಥಿಗಳಿಗೆಲ್ಲನೂ ಸಹ ಇಲ್ಲಿ ಸನ್ಮಾನ ಮಾಡ್ತಾಯಿದ್ರು. ಅಂದರೆ ಏಳು ಗಂಟೆಗೆ, ಆರೂವರೆ ಏಳು ಗಂಟೆಗೇ ಸ್ಟಾರ್ಟ್ ಆಯಿತು ವಾದ್ಯಗೋಷ್ಠಿ. ಅಂದರೆ ಅದಾದಮೇಲೆ ಸ್ವಲ್ಪ ಒಂದು ಸ್ವಲ್ಪ ಹಾಡುಗಳೆಲ್ಲ ಹೇಳಿ ಆದಮೇಲೆ ಮತ್ತು ಸೆಂಟ್ರಲ್ಲಿ ಎಲ್ಲ ಮುಖ್ಯ ಅತಿಥಿಗಳು ಬಂದಾದಮೇಲೆ ಅವರಿಗೆಲ್ಲನೂ ಒಂದೇ ಸರ್ತಿ ಸನ್ಮಾನ ಮಾಡಿ ಸನ್ಮಾನ ಮಾಡ್ತಿದ್ರು. ಮತ್ತು ಆಟೋ ಸ್ಟ್ಯಾಂಡಲ್ಲಿ ಎಷ್ಟು ಜನ ಇದ್ದಾರೆ ಅವ್ರದ್ದೆಲ್ಲ ಹಿಡಿದು ಅವ್ರ ಜೊತೆನೇ ಒಂದು ಫೋಟೋ ಇಟ್ಕೊಳ್ತಾಯಿದ್ರು. ಇದು ಅದನ್ನು ಫೋಟೋ ಇದು. ಮತ್ತು ಇಲ್ಲಿ ತುಂಬ ಜನ ಗಣ್ಯರು ಬಂದಿದ್ದರು ಇಲ್ಲಿ. ಮತ್ತು ಆಟೋ ಸ್ಟ್ಯಾಂಡಲ್ಲಿ ಒಂದು ಇಪ್ಪ ಮೂವತ್ತು ಜನ ಮೇಲೆ ಇದ್ದಾರೆ ಇಲ್ಲೆಲ್ಲನೂ. ಎಲ್ಲ ಆಟೋ ಆಟೋ ಓಡಿಸೋರು ಇಲ್ಲಿ ಅಲ್ಲಿರೋ ಎಲ್ಲರೂ. ನೋಡಿ, ಇದು ಯಾವ ಥರ ಈ ಸತಿ ನಮ್ಮ ಕನ್ನಡ ರಾಜ್ಯೋತ್ಸವನ ನಾಗಶೆಟ್ಟಹಳ್ಳಿ, ಬೆಂಗಳೂರು, ಸಂಜಯ್ ನಗರ್ ಅಲ್ಲಿ ಮಾಡಿರೋದು ಕನ್ನಡ ರಾಜ್ಯೋತ್ಸವ ಇದು. ಶ್ರೀಮತಿ ಬಸ್ ಶ್ರೀ ಬಸವೇಶ್ವರ ಸ್ವಾಮಿ ಯುವಕರ ಬಳಗ, ಗೆಳೆಯರ ಬಳಗ, ಶ್ರೀ ಬಸವೇಶ್ವರ ಸ್ವಾಮಿ ಯುವ ಆಟೋ ಚಾಲಕರ ಬಳಗ, Nagashettahalli bus stop, Bengaluru ninety four. Kannada ರಾಜ್ಯೋತ್ಸವದ ಈ ಸತಿ ಮಾಡಿರೋದು ಬಾ ಒಂಬತ್ತನೇ ತಾರೀಕು ಹನ್ನೊಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ. ವಿಡಿಯೋ ಇವತ್ತಿನ ವಿಡಿಯೋ ಆಗಿರುತ್ತೆ ಇದು. ನಮ್ಮ ಏರಿಯಾದಲ್ಲಿ ಈ ಈ ಒಂಬತ್ತನೇ ತಾರೀಕು ಮಾಡಿರೋದು ಇದು, ಭಾನುವಾರ ಮಾಡಿರೋದು. ಬೆಳಗ್ಗೆ ಒಂಬತ್ತು ಗಂಟೆಗೆ ಧ್ವಜಾರೋಹಣ. ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಮಕ್ಕಳಿಗೆ ವಿದ್ ಬುಕ್ಸುಗಳು ವಿತರಣೆ ಮತ್ತು ಅನ್ನ ಸಮರ್ಪಣೆ. ಮತ್ತು ಸಂಜೆ ಏಳು ಗಂಟೆಗೆ ಈಶ್ವರ್ ಮೆಲೋಡಿಯಸ್ ವದಂತಿಯಿಂದ ವಾದ್ಯಗೋಷ್ಠಿ ಮತ್ತು ಹಿರಿಯ ನಾಗರಿಕರಿಗೆ ಕಂಬಳಿ ವಿತರಣೆ ಮಾಡಿ ನಂತರ ಮುಖ್ಯ ಅತಿಥಿಗಳೆಲ್ಲರಿಗೂ ಸನ್ಮಾನ ಮಾಡಿದರು. ಇದನ್ನು ಇವತ್ತಿನ ವಿಡಿಯೋ ಇದು ಇದಾಗಿರುತ್ತೆ. ನೋಡಿ, ಇದು ದೇವರು ಕಾಳಿ ದೇವ್ರದ್ದು ಫೋಟೋ ತ ಡ್ಯಾನ್ಸ್ ಆಡಿದರು ಅಲ್ಲಿ, ಅದ್ರದ್ದು ವೀಡಿಯೋನೇ ಮಾಡ್ಕೊಳ್ತಾ ಇರೋದು. ಒಂದು ನಾಲ್ಕೈದು ಒಂದು ದೇವರುಗಳನ್ನ ಅಲ್ಲಿಗೆ ಕರೆಸಿದ್ರು. ಅಂದರೆ ಆ ಥರನೇ ಮೇಕಪ್ ಮಾಡಿ ಕರೆಸಿದ್ರು. ಒಂದು ಕಾಳಿ ದೇವರು ಮತ್ತು ಇನ್ನೊಂದು ಕಾಂತಾರ ದೇವ್ರದ್ದು, ಎರಡೂ ಸೇಮು ರಿಯಲ್ಲಾಗಿ ನೋಡ್ದಂಗೆ ಆಯಿತು ನಾವಲ್ಲಿ ಹೋದಾಗ. ಇದು ಮಕ್ಕ ಮತ್ತು ಇದರಲ್ಲಿ ಆರ್ಕೆಸ್ಟ್ರಾದಲ್ಲಿ ಸೆಂಟ್ ಸೆಂಟ್ರಲ್ಲಿ ಮಕ್ಕಳು ಡ್ಯಾನ್ಸುಗಳೆಲ್ಲ ಆಡ್ತಾಯಿದ್ರು. ಅಂದರೆ ಒಂದು ನಾಲ್ಕೈದು ಹಾಡಾದಮೇಲೆ ಡ್ಯಾನ್ಸುಗಳೆಲ್ಲ ಆಡ್ತಾಯಿದ್ರು. ಮತ್ತು ನೋಡಿ ಅಲ್ಲಿ ಕಂಬಳಿಗಳೆಲ್ಲ ವಿತರಣೆ ಮಾಡೋದನ್ನು ಕಂಬಳಿ ಎಲ್ಲ ವಿತರಣೆ ಮಾಡ್ತಾಯಿದ್ರು. ಇಲ್ಲಿ ಮುಖ್ಯ ಅತಿಥಿಗಳು ಬಂದವರೆಲ್ಲನೂ ಒಂದು ಸ್ವಲ್ಪ ಅಂದರೆ ತುಂಬ ಜನಕ್ಕೇನು ಕೊಡಲಿಲ್ಲ ಅಲ್ಲಿ ವೇ ಸ್ಟೇಜ್ ಮೇಲೆ, ಸ್ವಲ್ಪ ಜನಕ್ಕೆ ಕೊಟ್ಟರು. ಆಮೇಲೆ ಎಲ್ಲ ನಾಳೆ ಇಸ್ಕೊಳ್ಳಿ ಅಂತ ಹೇಳ್ತಾಯಿದ್ರು. ಅಂದರೆ ಎಲ್ಲರಿಗೂ ಕೊಡೋಕ್ಕಾಗಲ್ಲ, ಮತ್ತು ಜನಗಳು ಮುಖ್ಯ ಅತಿಥಿಗಳು ಬೇರೆ ಬರ್ತಾಯಿದ್ರಲ್ವ, ಅವರನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಎಲ್ಲ ಸ್ವಲ್ಪ ಜನಕ್ಕೆ ಅಲ್ಲಿ ಕೊಟ್ಟು ಆಮೇಲೆ ಕೊಟ್ಟು ಕೆಳಗಡೆನೇ ಕೊಡ್ತಾ, ಅಂದರೆ ಅವತ್ತೇ ಕೆಳಗಡೆನೇ ಟೋಕನ್ ಟೋಕನ್ಗಳು ಕೊಟ್ಟಿದ್ದರು ಈ ಸತಿ. ಅಂದರೆ ಎಲ್ಲರಿಗೂ ಕೊಡಲಿಲ್ಲ ಅಲ್ಲಿ, ಟೋಕನ್ಗಳು ಕೊಟ್ಟವ್ರಿಗೆ ಮಾತ್ರ ಅಷ್ಟೇ ಕೊಟ್ಟಿದ್ದಲ್ಲಿ. ಒಂದು ನೂರು ಜನಕ್ಕೆ ಸೀರೆ ಸೀರೆಗಳು ಕೊಟ್ಟರು, ಒಂದು ನೂರು ಜನಕ್ಕೆ ಕಂಬಳಿ ಕೊಟ್ಟರು. ಬುಕ್ಸುಗಳು ಸ್ಕೂಲ್ ಹುಡುಗರಿಗೆಲ್ಲನೂ ಒಂದು ನೂರು ಜನಕ್ಕೆ ಬುಕ್ಸುಗಳು ಸಹ ಕೊಟ್ಟರು. ಇದು ನೋಡಿ ಆಟೋ ಸ್ಟ್ಯಾಂಡಲ್ಲಿ ಎಷ್ಟು ಜನ ಇದ್ದಾರೆ ಅವ್ರದ್ದೆಲ್ಲನೂ ಇದು ಒಂದು ಫೋಟೋ ಇದು ಇಟ್ಕೊತಾ ಫೋಟೋ ಹೊಡ್ಕೊಳ್ತಾಯಿದ್ರು. ಮತ್ತು ಇದು ಕಾಂತಾರ ದೇವ್ರದ್ದು, ಅಂದರೆ ಲಾಸ್ಟ್ ಲಾಸ್ಟಲ್ಲಿ ಇದ್ದಿದ್ದು ಸೇಮ್ ಕಾಂತಾರ ದೇವ್ರ ಕಾಂತಾರ ಫಿಲಮಲ್ಲಿ ವರಾಹ ದೀಪಮ್ ಅಂತ ಬರುತ್ತಲ್ಲ ಹಾಡು, ಆ ಹಾಡಿಗೆ ಇವರು ಡ್ಯಾನ್ಸ್ ಆಡಿದರು. ಇದು ತುಂಬ ಚೆನ್ನಾಗಿ ಆಡಿದ್ರು ಡ್ಯಾನ್ಸ್ ಎಲ್ಲನೂ. ಇಲ್ಲಿ ನಾವು ಇನ್ನೂ ಇತ್ತು, ನಾವು ಹತ್ತು ಗಂಟೆಗೆ ಬಂದುಬಿಟ್ವಿ, ಹತ್ತು ಹತ್ತುವರೆಗೆ ಬಂದ್ವಿ ನಾವು. ಇನ್ನೂ ಒಂದು ಎರಡು ಮೂರು ಹಾಡಿತ್ತು, ಸರಿ ಟೈಮ್ ಆಯ್ತಲ್ಲ ಅಂತ ನಾವು ಇದೊಂದು ಲಾಸ್ಟ್ ಹಾಡನ್ನು ನೋಡಿಕೊಂಡು ನಾವು ರಿಟರ್ನ್ ಮನೆಗೆ ಬಂದ್ರಿ. ನೋಡಿ ಇದು ವರಾಹದೀಪಂ ದೇವ್ರದ್ದು.